ಇವತ್ತಿನ ವಿಡಿಯೋದಲ್ಲಿ ಥಂಬ್ನೇಲ್ ನೋಡಿರೋ ಹಾಗೆ ಸೆಕೆಂಡ್ ಪಿ ಯು ಸಿ ವ್ಯವಹಾರ ಅಧ್ಯಯನದ ಒಂದನೇ ಚಾಪ್ಟರ್ ನಿರ್ವಹಣೆ ಸ್ವರೂಪ ಮತ್ತು ಮಹತ್ವದ ಇಂಪಾರ್ಟೆಂಟ್ ಕ್ವಶನನ್ನು ನೋಡೋಣ. Two marks, four marks, eight marks ಅವ್ರ ಪಿ ಒ ಕ್ಯೂ ಕ್ವಶನನ್ನು ನೋಡೋಣ. P O Q question five marks ಒಂದು ಕ್ವಶನ್ ಇದೆ. ಅದು ಯಾವ ಚಾಪ್ಟರ್ದಲ್ಲಿ ಕೇಳ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಫಸ್ಟ್ ಫಸ್ಟ್ ಒಂದು ಕೇಳ್ತಾರೆ ಚಾಪ್ಟರ್. ಅದೇ ರೀತಿಯಾಗಿ ಎರಡು ಎರಡು ಮಾರ್ಕ್ಸನ್ನು ನೋಡೋಣ. ನಿರ್ವಹಣೆಯ ಉದ್ದೇಶಗಳು ಟೂ ಮಾರ್ಕ್ಸ್ ಕೇಳ್ತಾರೆ. ನಿರ್ವಹಣೆಯ ಪ್ರಾಮುಖ್ಯತೆಗಳು, ಸಮನ್ವಯತೆಯ ಪ್ರಾಮುಖ್ಯತೆಗಳು. ಅದೇ ರೀತಿಯಾಗಿ ಏಟ್ ಮಾರ್ಕ್ಸ್ ನಿರ್ವಹಣೆಯ ಗುಣಲಕ್ಷಣಗಳು, ನಿರ್ವಹಣೆಯ ಕಲೆಯಾಗಿದೆ ಅಥವಾ ವಿಜ್ಞಾನವಾಗಿದೆ ಸಂಕ್ಷೇಪಿಸಿ. ಅದೇ ರೀತಿಯಾಗಿ ನಿರ್ವಹಣೆಯ ಕಾರ್ಯಗಳು, ಸಮನ್ವಯತೆಯ ಗುಣಲಕ್ಷಣಗಳು. ಪಿ ಒ ಕ್ಯೂ ಐದು ಮಾರ್ಕ್ಸ್ ಅಂತೂ ಫಿಕ್ಸ್ ಕೇಳ್ತಾರೆ. ಇದು ಎಂಟು ಮಾರ್ಕ್ಸ್ ಒಳಗೆ ಎಂಟು ಮಾರ್ಕ್ಸ್ ನಾಲ್ಕು ಒಳಗೆ ಒಂದು ಫಿಕ್ಸ್ ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ. ಆ್ಯನ್ಯುವಲ್ ಎಕ್ಸಾಮ್ ಇರಲಿ, ಪ್ರಿಪ್ರೇಟರಿ ಇರಲಿ, ಯಾವುದೇ ಎಕ್ಸಾಮಲ್ಲಿ ಕೇಳ್ತಾರೆ, ಮಿಡ್ ಟರ್ಮ್ ಆಗಲಿ, ಇವು ನಾಲ್ಕು ಒಳಗೆ ಒಂದು ಕ್ವಶನ್ ಅಂತ ಫಿಕ್ಸ್ ಏಯ್ಟ್ ಮಾರ್ಕ್ಸ್ಗೆ ಕೇಳ್ತಾರೆ. ಫೋರ್ ಮಾರ್ಕ್ಸ್ ಕ್ವಶನ್ ಅಂತೂ ಕೇಳೋದಿಲ್ಲ ಇದರಲ್ಲಿ. ಅದೇ ರೀತಿ ಪಿ ಒ ಕ್ಯೂ, ನೀವು ಒಂದು ಸಂಸ್ಥೆಯಲ್ಲಿ ವ್ಯವಸ್ಥಾಪಕರೆಂದು ಊಹಿಸಿ ಅಧಿಕಾರ ಮತ್ತು ಹೊಣೆಗಾರಿಕೆಗಳ ಸಂಬಂಧವನ್ನು ತಿಳಿಸುವ ನಿರ್ವಹಣೆಯ ವಿವಿಧ ಹಂತಗಳನ್ನು ತಿಳಿಸುವುದಾಗಿ ರೇಖಾಚಿತ್ರ ಬರೆಯಿರಿ. ಅಂದರೆ ಒಂದು ಕಾಲಮ್ ಬರ್ತೈತೆ, ಅದ ತ್ರಿಭುಜಗೀತೆ, ಅದನ್ನ ಇಂಕ ಈಗ ಆನ್ಸರ್ನ ಹೇಳ್ತಾನೆ. ಈಗ ಟೂ ಮಾರ್ಕ್ಸ್ ಕ್ವಶನ್ ನಿರ್ವಹಣೆಯ ಉದ್ದೇಶಗಳು. ನಿರ್ವಹಣೆಯ ಉದ್ದೇಶಗಳನ್ನು ನೋಡೋಣ ಯಾವಾಗ ಬರ್ತಾವಂದ್ರೆ ಎರಡು ಮಾರ್ಕ್ಸಿಗೆ ನಿರ್ವಹಣೆಯ ಉದ್ದೇಶಗಳು, ನಿರ್ವಹಣೆಯ ನಿರ್ವಹಣೆಯ ಉದ್ದೇಶಗಳು ನಿರ್ವಹಣೆಯ ಉದ್ದೇಶಗಳು ಈ ಟೂ ಮಾರ್ಕ್ಸ್. ನಿರ್ವಹಣೆ ಉದ್ದೇಶಗಳು ಯಾವ ಬರ್ತಾವಪ್ಪ ಅಂದ್ರೆ ನಿರ್ವಹಣೆಯ ಉದ್ದೇಶಗಳು ಒಂದು ಸಂಘಟನಾತ್ಮಕ ಉದ್ದೇಶ, ಒಂದು ಸಂಘಟನಾತ್ಮಕ ಉದ್ದೇಶ, ಸಂಘಟನಾತ್ಮಕ ಸಂಘಟನಾತ್ಮಕ ಉದ್ದೇಶ. ಸೆಕೆಂಡ್ ಒನ್ ಸಾಮಾಜಿಕ ಉದ್ದೇಶ, ಸಾಮಾಜಿಕ ಉದ್ದೇಶ. ಅದೇ ರೀತಿಯಾಗಿ ಮೂರನೇದು ಥರ್ಡ್ ಪಾಯಿಂಟ್ ವ್ಯಕ್ತಿಯ ಉದ್ದೇಶ, ವ್ಯಕ್ತಿಯ ಉದ್ದೇಶ. ಇವು ಮೂರು ಇರ್ತಾವೆ, ಮೂರು ಬರೆದ್ರೆ ಟೂ ಮಾರ್ಕ್ಸ್ ಬರ್ತದೆ. ಅದೇ ರೀತಿಯಾಗಿ ಎರಡನೇ ಕ್ವಶನ್ ನೋಡೋಣ. ಎರಡನೇ ಕ್ವಶನ್ ನಿರ್ವಹಣೆಯ ಪ್ರಾಮುಖ್ಯತೆಗಳು, ನಿರ್ವಹಣೆಯ ನಿರ್ವಹಣೆಯ ಪ್ರಾಮುಖ್ಯತೆಗಳು ನಿರ್ವಹಣೆಯ ಪ್ರಾಮುಖ್ಯತೆಗಳು ನಿರ್ವಹಣೆ ಪ್ರಾಮುಖ್ಯತೆಗಳೊಳಗೆ ಎಷ್ಟು ಬರ್ತಾವೆ ಅಂದ್ರೆ ಅದ್ರೊಳಗೆ ಮೂರು ಬೇಕು, ಐದು ಪಾಯಿಂಟ್ ಬರ್ತಾವೆ. ಈಗ ಮೂರೇ ಹೇಳ್ಕೊಡ್ತೇನೆ. ಒಂದು ಯಾವುದಂದ್ರೆ ನಿರ್ವಹಣೆಯು ಗುಂಪು ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ನಿರ್ವಹಣೆಯು ಗುಂಪು ಗುರಿಗಳನ್ನು ಗುಂಪು ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ.
ಸಹಾಯ ಮಾಡುತ್ತದೆ. ಗುಂಪು ಗುರಿಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಸೆಕೆಂಡ್ ಪಾಯಿಂಟ್, ನಿರ್ವಹಣೆಯ ದಕ್ಷತೆಯನ್ನು ಹೆಚ್ಚಿಸುತ್ತದೆ. ನಿರ್ವಹಣೆಯು ದಕ್ಷತೆಯನ್ನು ನಿರ್ವಹಣೆಯು ದಕ್ಷತೆಯನ್ನು ಹೆಚ್ಚಿಸುತ್ತದೆ ಹೆಚ್ಚಿಸುತ್ತದೆ ನಿರ್ವಹಣೆಯು ದಕ್ಷತೆಯನ್ನು ಹೆಚ್ಚಿಸುತ್ತದೆ. ಅದೇ ರೀತಿಯಾಗಿ ಥರ್ಡ್ ಪಾಯಿಂಟ್, ನಿರ್ವಹಣೆಯು ಚಲನಶೀಲ ಕಾರ್ಯವಾಗಿದೆ. ಚಲನಶೀಲ ಚಲನಶೀಲ ಸಂಘಟನೆಯನ್ನು ಸೃಷ್ಟಿಸುತ್ತದೆ. ಚಲನಶೀಲ ಸಂಘಟನೆಯನ್ನು ಸಂಘಟನೆಯನ್ನು ಚಲನಶೀಲ ಸಂಘಟನೆಯನ್ನು ಸೃಷ್ಟಿಸುತ್ತದೆ. ಈ ಟೂ ಮಾರ್ಕ್ಸ್ ಎರಡು ಕ್ವಶನ್ ಅದು. ಇನ್ನೂ ಒಂದು ಕ್ವಶನ್, ಈ ಥರ್ಡ್ ಕ್ವಶನ್ ಏನಿದೆ, ನಿ ಸಮನ್ವಯತೆಯ ಪ್ರಾಮುಖ್ಯತೆಗಳು. ಸಮನ್ವಯತೆಯ ಪ್ರಾಮುಖ್ಯತೆಗಳನ್ನು ನೋಡಿದಾಗ ಸಮನ್ವಯತೆಯ ಪ್ರಾಮುಖ್ಯತೆಗಳು ಸಮನ್ವಯತೆಯ ಸಮನ್ವಯತೆಯ ಪ್ರಾಮುಖ್ಯತೆಗಳು ಸಮನ್ವಯತೆಯ ಪ್ರಾಮುಖ್ಯತೆಗಳು ಯಾವ ಬರ್ತಾವಂದ್ರೆ, ಈಗ ಫಸ್ಟ್ ಗಾತ್ರದಲ್ಲಿ ಬೆಳವಣಿಗೆ, ಗಾತ್ರದಲ್ಲಿ ಗಾತ್ರದಲ್ಲಿ ಬೆಳವಣಿಗೆ. ಸೆಕೆಂಡ್ ಪಾಯಿಂಟ್, ಕಾರ್ಯಾತ್ಮಕ ವಿಭಿನ್ನತೆ, ಕಾರ್ಯಾತ್ಮಕ ವಿಭಿನ್ನತೆ ಕಾರ್ಯಾತ್ಮಕ ವಿಭಿನ್ನತೆ ಕಾರ್ಯಾತ್ಮಕ ವಿಭಿನ್ನತೆ. ಥರ್ಡ್ ಪಾಯಿಂಟ್, ವೈಶಿಷ್ಟ್ಯತೆ. ವೈಶಿಷ್ಟ್ಯತೆ. ಅದೇ ರೀತಿ ಈಗ ಏಟ್ ಮಾರ್ಕ್ಸ್ ಕ್ವಶನ್ನ ನೋಡೋಣ. Eight marks question first one ಯಾವುದು ಕ್ವಶನ್ ಇದೆ? ನಿರ್ವಹಣೆಯ ಗುಣಲಕ್ಷಣಗಳು. ನಿರ್ವಹಣೆಯ ಗುಣಲಕ್ಷಣಗಳು ನಿರ್ವಹಣೆಯ ಗುಣಲಕ್ಷಣಗಳು ನಿರ್ವಹಣೆ ಗುಣಲಕ್ಷಣಗಳು ಯಾವ ಪಾಯಿಂಟ್ ಬರ್ತಾವ ಅಂದ್ರೆ ಈಗ ನೋಡೋಣ. ಫಸ್ಟ್ ಆಫ್ ಆಲ್ ಯಾವ್ದು ಬರುತ್ತೆ ಅಂದರೆ, ಫಸ್ಟ್ ಒನ್ ಯಾವ್ದು ಬರುತ್ತೆ ಅಂದ್ರೆ, ಫಸ್ಟ್ ಒನ್ ಫಸ್ಟ್ ಪಾಯಿಂಟ್ ಯಾವ್ದು ಬರುತ್ತೆ ಅಂದ್ರೆ, ನಿರ್ವಹಣೆಯು ನಿರ್ವಹಣೆಯು ಗುರಿ ಗುರಿ ಪ್ರಧಾನ ಪ್ರಕ್ರಿಯೆಯಾಗಿದೆ. ನಿರ್ವಹಣೆ ನಿರ್ವಹಣೆ ನಿರ್ವಹಣೆಯ ನಿರ್ವಹಣೆಯು ಗುರಿ ಪ್ರಧಾನ ಪ್ರಕ್ರಿಯೆಯಾಗಿದೆ. ಗುರಿ ಪ್ರಧಾನ ಪ್ರಕ್ರಿಯೆಯಾಗಿದೆ.
ಪ್ರಕ್ರಿಯೆಯಾಗಿದೆ. ಸೆಕೆಂಡ್ ಪಾಯಿಂಟ್, ನಿರ್ವಹಣೆ ಸರ್ವವ್ಯಾಪಕವಾಗಿದೆ. ನಿರ್ವಹಣೆಯು ಸರ್ವವ್ಯಾಪಕವಾಗಿದೆ. ನಿರ್ವಹಣೆಯು ಸರ್ವ ವ್ಯಾಪಕವಾಗಿದೆ. ನಿರ್ವಹಣೆ ಸರ್ವವ್ಯಾಪಕವಾಗಿದೆ ಅಂದರೆ ಆರ್ಥಿಕ ಮತ್ತು ಸಾಮಾಜಿಕವಾಗಿ ಹಾಗೂ ರಾಜಕೀಯ ಸಂಘಟನೆಗಳಿಗೆ ಸಾಮಾನ್ಯವಾಗಿರುತ್ತದೆ ಮತ್ತು ನಿರ್ವಹಣೆಯ ಸಹಾಯಕವಾಗಿರ್ತೈತಿ. ಮತ್ತು ವಿಭಿನ್ನತೆ, ಸಾಂಸ್ಕೃತಿಕ, ಸಾಂಪ್ರದಾಯಿಕ, ಇತಿಹಾಸದ ಬಗ್ಗೆ ಭಿನ್ನತೆಗಳನ್ನು ವ್ಯವಸ್ಥಾಪಕರ ಒಂದೇ ರೀತಿಯ ಕಾರ್ಯನಿರ್ವಹಿಸಲು ನಿರ್ವಹಿಸುತ್ತದೆ. ಇದಕ್ಕೆ ಏನಂತಾರೆ ಅಂದ್ರೆ ನಿರ್ವಹಣೆಯ ಸರ್ವವ್ಯಾಪಕವಾಗಿದೆ ಅಂತಾರೆ. ಅದೇ ರೀತಿಯಾಗಿ ಮೂರನೇ ಪಾಯಿಂಟ್ ನೋಡೋಣ ಈಗ. ನಿರ್ವಹಣೆಯು ಬಹು ಆಯಾಮಗಳನ್ನು ಹೊಂದಿದೆ. ನಿರ್ವಹಣೆಯು ಬಹು ಆಯಾಮಗಳನ್ನು ಹೊಂದಿದೆ. ಯಾವಪ್ಪ ಅಂದ್ರೆ ಬಹು ಆಯಾಮಗಳನ್ನು ಹೊಂದಿದೆ. ಬಹು ಆಯಾಮಗಳನ್ನು ಹೊಂದಿದೆ. ಬಹು ಆಯಾಮ ಹೊಂದಿದೆ. ಅದರಲ್ಲಿ ಮೂರು ಪಾಯಿಂಟ್ ಬರ್ತಾವೆ. ಯಾವ ಅಂದ್ರೆ ಕೆಲಸದ ನಿರ್ವಹಣೆ, ಕೆಲಸದ ನಿರ್ವಹಣೆ, ಕೆಲಸದ ನಿರ್ವಹಣೆ, ಕೆಲಸದ ನಿರ್ವಹಣೆ. ಅದೇ ರೀತಿಯಾಗಿ ಎರಡನೇ ಪಾಯಿಂಟ್ ಕೆಲಸದ ನಿರ್ವಹಣೆ, ವ್ಯಕ್ತಿಗಳ ನಿರ್ವಹಣೆ, ವ್ಯಕ್ತಿಗಳ ನಿರ್ವಹಣೆ. ಥರ್ಡ್ ಪಾಯಿಂಟ್ ಥರ್ಡ್ ಪಾಯಿಂಟ್ ಇದರಲ್ಲಿ ಕಾರ್ಯ ಕಾರ್ಯಾಚರಣೆಗಳ ನಿರ್ವಹಣೆ, ಕಾರ್ಯಾಚರಣೆಗಳ ನಿರ್ವಹಣೆ, ಕಾರ್ಯಾಚರಣೆಗಳ ನಿರ್ವಹಣೆ. ಅದೇ ರೀತಿ ನಾಲ್ಕನೇ ಪಾಯಿಂಟ್ ನಾಲ್ಕನೇ ಪಾಯಿಂಟ್ ನಿರ್ವಹಣೆಯು ನಿರಂತರ ಪ್ರಕ್ರಿಯೆಯಾಗಿದೆ. ನಿರ್ವಹಣೆಯು ನಿರ್ವಹಣೆಯು ನಿರಂತರ ಪ್ರಕ್ರಿಯೆಯಾಗಿದೆ. ನಿರಂತರ ಪ್ರಕ್ರಿಯೆಯಾಗಿದೆ. ಅದೇ ರೀತಿ ಐದನೇ ಪಾಯಿಂಟ್, ನಿರ್ವಹಣೆ ಒಂದು ಗುಂಪು ಚಟುವಟಿಕೆಯಾಗಿದೆ. ನಿರ್ವಹಣೆಯು ಒಂದು ಗುಂಪು ಚಟುವಟಿಕೆಯಾಗಿದೆ. ನಿರ್ವಹಣೆ ಒಂದು ಗುಂಪು ಚಟುವಟಿಕೆಯಾಗಿದೆ. ಅದೇ ರೀತಿಯಾಗಿ ಆರನೇ ಪಾಯಿಂಟ್, ನಿರ್ವಹಣೆಯು ಚಲನಶೀಲ ಕಾರ್ಯವಾಗಿದೆ. ನಿರ್ವಹಣೆಯು ಚಲನಶೀಲ ಕಾರ್ಯವಾಗಿದೆ. ನಿರ್ವಹಣೆಯು ಚಲನಶೀಲ ಕಾರ್ಯವಾಗಿದೆ. ಅದೇ ರೀತಿಯಾಗಿ ಸೆವೆನ್ ಪಾಯಿಂಟ್ ಸೆವೆಂತ್ ಪಾಯಿಂಟ್ ನಿರ್ವಹಣೆ ನಿರ್ವಹಣೆ ಒಂದು ಅಗೋಚರ ಶಕ್ತಿಯಾಗಿದೆ. ನಿರ್ವಹಣೆಯು ಒಂದು ಅಗೋಚರ ಶಕ್ತಿಯಾಗಿದೆ.
ಅಗೋಚರ ಶಕ್ತಿಯಾಗಿದೆ. ಇದು ನಿಮಗೆ ಎಕ್ಸಾಮ್ನಲ್ಲಿ ಎಂಟು ಮಾರ್ಕ್ಸಿಗೆ ಕೇಳ್ತಾರೆ. ಇದನ್ನ ಪಾಯಿಂಟ್ಗಳನ್ನು ಎಕ್ಸ್ಪ್ಲೇನ್ ಮಾಡಬೇಕು. ಅದ ನಂತರ ನಿಮಗೆ ಎಂಟು ಮಾರ್ಕ್ಸ್ ಕೊಡ್ತಾರೆ, ಇಲ್ಲಾಂದರೆ ಇಲ್ಲ. ಈಗ ಟೆನ್ ಏಟ್ ಮಾರ್ಕ್ಸ್ಗೆ ಒಂದು ಕ್ವಶನ್ ಆಗಿದೆ. ಎರಡನೇ ಕ್ವಶನ್, ನಿರ್ವಹಣೆ ಕಲೆಯಾಗಿದೆ ಅಥವಾ ವಿಜ್ಞಾನವಾಗಿದೆ, ಸಂಕ್ಷಿಪ್ಸಿ. ಇದು ಕ್ವಶನನ್ನು ನೋಡೋಣ ಈಗ. ನಿರ್ವಹಣೆ ಕಲೆಯಾಗಿದೆ ಅಥವಾ ವಿಜ್ಞಾನವಾಗಿದೆ. ನಿರ್ವಹಣೆಯು ಕಲೆಯಾಗಿದೆ, ನಿರ್ವಹಣೆ ಕಲೆಯಾಗಿದೆ ಅಥವಾ ವಿಜ್ಞಾನವಾಗಿದೆ. ವಿಜ್ಞಾನವಾಗಿದೆ ಸಂಕ್ಷಿಪಿಸಿ. ಈಗ ಕಲೆಯಾಗಿದೆ ಒಳಗೆ ಮೂರು ಪಾಯಿಂಟ್ ಬರ್ತವೆ. ಅದೇ ರೀತಿಯಾಗಿ ವಿಜ್ಞಾನವಾಗಿದೆ ಅದರಲ್ಲಿ ಮೂರು ಪಾಯಿಂಟ್ ಬರ್ತವೆ. ಕಲೆಯಾಗಿದೆ ಫಸ್ಟ್ ಆಫ್ ಆಲ್ ನೋಡೋಣ, ಕಲೆಯಾಗಿದೆ, ನಿರ್ವಹಣೆಯು ಕಲೆಯಾಗಿದೆ, ನಿರ್ವಹಣೆಯು ಕಲೆಯಾಗಿದೆ ಅದರೊಳಗೆ ಮೂರು ಪಾಯಿಂಟ್ ಬರ್ತವೆ. ಫಸ್ಟ್ ಪಾಯಿಂಟ್, ಸೈದ್ಧಾಂತಿಕ ಜ್ಞಾನದ ಅಸ್ತಿತ್ವ. ಸೈದ್ಧಾಂತಿಕ ಸೈದ್ಧಾಂತಿಕ ಜ್ಞಾನದ ಅಸ್ತಿತ್ವ, ಸೈದ್ಧಾಂತಿಕ ಜ್ಞಾನದ ಅಸ್ತಿತ್ವ. ಸೆಕೆಂಡ್ ಪಾಯಿಂಟ್, ವೈಯಕ್ತಿಕಗೊಳಿಸಿದ ಅನ್ವಯಿಸುವಿಕೆ. ವೈಯಕ್ತಿಕ ವೈಯಕ್ತಿಕಗೊಳಿಸಿದ ಅನ್ವಯಿಸುವಿಕೆ, ವೈಯಕ್ತಿಕಗೊಳಿಸಿದ ಅನ್ವಯಿಸುವಿಕೆ. ಮೂರನೇ ಪಾಯಿಂಟ್, ಆಚರಣೆ ಮತ್ತು ಸೃಜನಶೀಲತೆಯ ಮೇಲೆ ಆಧಾರಿತ. ಆಚರಣೆ ಮತ್ತು ಸೃಜನಶೀಲತೆ ಸೃಜನಶೀಲತೆಗಳ ಮೇಲೆ ಆಧಾರಿತ. ಮೂರು ಪಾಯಿಂಟ್ ಅದು. ಈಗ ವಿಜ್ಞಾನವಾಗಿದೆ, ವಿಜ್ಞಾನ ವಿಜ್ಞಾನವಾಗಿದೆ ಇದರಲ್ಲಿ ಮೂರು ಪಾಯಿಂಟ್ ಬರ್ತವೆ. First of all first point ಯಾವುದಿದೆ? ಫಸ್ಟ್ ಪಾಯಿಂಟ್, ಕ್ರಮಬದ್ಧವಾದ ಜ್ಞಾನ. ಕ್ರಮಬದ್ಧವಾದ ಕ್ರಮಬದ್ಧವಾದ ಜ್ಞಾನ. ಸೆಕೆಂಡ್ ಪಾಯಿಂಟ್, ಪ್ರಯೋಗ ಆಧಾರಿತ ತತ್ವಗಳು. ಪ್ರಯೋಗ ಆಧಾರಿತ ತತ್ವಗಳು, ಪ್ರಯೋಗ ಆಧಾರಿತ ತತ್ವಗಳು. ಮೂರನೇದ ಸಾರ್ವತ್ರಿಕ ಸಿಂಧುತ್ವ. ಸಾರ್ವತ್ರಿಕ ಸಿಂಧುತ್ವ.
ಇದರಲ್ಲಿ ಮೂರು ಪಾಯಿಂಟ್ ಅದು ಇದೆ. ಈ ಪಾಯಿಂಟ್ಗಳನ್ನು ಎಕ್ಸ್ಪ್ಲೇನ್ ಮಾಡೋದು ಇದೆ, ಎಂಟು ಮಾರ್ಕ್ಸಿಗೆ ಬರ್ತದೆ. ಅದೇ ರೀತಿಯಾಗಿ ಮೂರನೇ ಕ್ವಶನ್ ಯಾವುದಿದೆ ಅಂತ ನೋಡೋಣ. ಇಂಪಾರ್ಟೆಂಟ್ ಆಗಿ ಮೂರನೇ ಕ್ವಶನ್ ನಿರ್ವಹಣೆಯ ಕಾರ್ಯಗಳು. ನಿರ್ವಹಣೆ ಕಾರ್ಯಗಳು ಯಾವ ಅಂತ ನೋಡೋಣ. ನಿರ್ವಹಣೆಯ ಕಾರ್ಯಗಳು ನಿರ್ವಹಣೆಯ ಕಾರ್ಯಗಳು ನಿರ್ವಹಣೆ ಕಾರ್ಯಗಳು ಯಾವ ಪಾಯಿಂಟ್ಗಳು ಬರ್ತಾವಂತ ನೋಡೋಣ. ಇದರಲ್ಲಿ ಒಟ್ಟಾರೆಯಾಗಿ ಇದರಲ್ಲಿ ಒಟ್ಟಾರೆಯಾಗಿ ಐದು ಪಾಯಿಂಟ್ ಬರ್ತವೆ. ಫಸ್ಟ್ ಪಾಯಿಂಟ್ ಏನು? ಯೋಜಿಸುವಿಕೆ. ಯೋಜಿಸುವಿಕೆ ಅಂದರೆ ಪ್ಲ್ಯಾನಿಂಗ್. ನೀವು ಯಾವುದೇ ರೀತಿಯಾದ ಯೋಜಿಸುವಿಕೆ ಯೋಜಿಸುವಿಕೆ ಅಂದರೆ ಏನ? ಯೋಜಿಸುವಿಕೆ ಸಮನ್ವಯತೆಯು ತಡೆಯಲು ಮತ್ತು ಅತ್ಯಂತ ಸಹಾಯಕವಾಗಿದೆ. ಯೋಜಿಸುವಿಕೆ ಏನನ್ನು ಮತ್ತು ಹೇಗೆ ಮಾಡಬೇಕು ಎಂಬುದನ್ನು ನಿರ್ಧರಿಸುತ್ತದೆ. ಅದು ಯಾವುದನ್ನು ಹೆಂಗೆ ಮಾಡ್ಬೇಕಂತ ನಿಜ ಪ್ಲ್ಯಾನಿಂಗ್ ಮಾಡ್ಕೋದ ಯೋಜಿಸುವಿಕೆ ಆಗ್ತೈತಿ. ಅದೇ ರೀತಿಯಾಗಿ ಎರಡನೇ ಪಾಯಿಂಟ್ ನೋಡೋಣ, ಸಂಘಟಿಸುವಿಕೆ. ಸಂಘಟಿಸುವಿಕೆ ಸಂಘಟಿಸುವಿಕೆ ಯೋಜಿಸುವಿಕೆ, ಸಂಘಟಿಸುವಿಕೆ, ಸಿಬ್ಬಂದಿ ನಿರ್ವಹಣೆ, ಸಿಬ್ಬಂದಿಗಳನ್ನು ಸಿಬ್ಬಂದಿ ನಿರ್ವಹಣೆ ಸಿಬ್ಬಂದಿಗಳನ್ನು ನಿರ್ವಹಣೆ ಮಾಡುವುದು. ಅದೇ ರೀತಿಯಾಗಿ ಫೋರ್ ಪಾಯಿಂಟ್ ನಿರ್ದೇಶಿಸುವಿಕೆ, ನಿರ್ದೇಶನವನ್ನು ನೀಡಬೇಕು, ನಿರ್ದೇಶಿಸುವಿಕೆ. ಅದೇ ರೀತಿಯಾಗಿ ಫಿಫ್ತ್ ಒನ್ ಯೋಜಿಸುವಿಕೆ, ಸಂಘಟಿಸುವಿಕೆ, ಸಿಬ್ಬಂದಿ ನಿರ್ವಹಣೆ, ನಿರ್ದೇಶಿಸುವಿಕೆ, ನಿಯಂತ್ರಿಸುವಿಕೆ ನಿಯಂತ್ರಿಸುವಿಕೆ. ಐದನೇ ಪಾಯಿಂಟ್ ಏನಾರು ಯಾವ್ದು ಹೇಳ್ರಿ? ನಿಯಂತ್ರಿಸುವಿಕೆ. ನಿಯಂತ್ರಣ ಮಾಡ್ಬೇಕಲ್ಲ, ಅದೇ ರೀತಿಯಾಗಿ ನಿರ್ವಹಣೆ. ಇದರಲ್ಲಿ ಐದು ಪಾಯಿಂಟ್ ಬರ್ತೀವಿ: ಯೋಜಿಸುವಿಕೆ, ಸಂಘಟಿಸುವಿಕೆ, ಸಿಬ್ಬಂದಿ ನಿರ್ವಹಣೆ, ನಿರ್ದೇಶಿಸುವಿಕೆ, ನಿಯಂತ್ರಿಸುವಿಕೆ. ಅದೇ ರೀತಿಯಾಗಿ ನಾಲ್ಕನೇ ಕ್ವಶನನ್ನು ನೋಡೋಣ. ಈಗ ನಾಲ್ಕನೇ ಕ್ವಶನ್ ಯಾವುದಿದೆ? ಸಮನ್ವಯತೆಯ ಗುಣಲಕ್ಷಣಗಳು. ಸಮನ್ವಯತೆಯ ಗುಣಲಕ್ಷಣಗಳು ಯಾವ ಬರ್ತಾವಂತ ನೋಡೋಣ. ಅದರಲ್ಲಿ ಸಮನ್ವಯತೆಯ ಗುಣಲಕ್ಷಣಗಳು, ಫಸ್ಟ್ ಆಫ್ ಆಲ್ ಸಮನ್ವಯತೆಯ ಗುಣಲಕ್ಷಣವನ್ನು ಬರ್ಕೊಂಡು ಈಗ ಸಮನ್ವಯತೆಯ ಸಮನ್ವಯತೆಯ ಗುಣಲಕ್ಷಣಗಳು ಸಮನ್ವಯತೆಯ ಗುಣಲಕ್ಷಣಗಳನ್ನು ಗುಣಲಕ್ಷಣಗಳು ಸಮನ್ವಯತೆಯ ಗುಣಲಕ್ಷಣಗಳು. ಅದರಲ್ಲಿ ಫಸ್ಟ್ ಪಾಯಿಂಟ್, ಸಮನ್ವಯತೆಯ ಗುಂಪು ಪರಿಶ್ರಮ ಪರಿಶ್ರಮಗಳನ್ನು ಯೋಜಿಸುತ್ತದೆ. ಸಮನ್ವಯತೆಯು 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 ಗುಂಪು ಚಟುವಟಿಕೆ ಗುಂಪು ಪರಿಶ್ರಮವನ್ನು ಗುಂಪು ಪರಿಶ್ರಮವನ್ನು ಸರಿದೂಗಿಸುತ್ತದೆ, ಸಂಯೋಜಿಸುತ್ತದೆ. ಸಾರಿ, ಸಮನ್ವಯತೆಯು ಗುಂಪು ಪರಿಶ್ರಮವನ್ನು ಸಂಯೋಜಿಸುತ್ತದೆ. ಅದೇ ರೀತಿಯಾಗಿ ಎರಡನೇ ಪಾಯಿಂಟ್, ಸಮನ್ವಯತೆಯು ಸಮನ್ವಯತೆಯು ಕ್ರಿಯಾ ಕ್ರಿಯೆ ಏಕತೆಯನ್ನು ಖಚಿತಪಡಿಸಿಕೊಳ್ಳುತ್ತದೆ. ಕ್ರಿಯೆಯ ಏಕತೆಯನ್ನು ಕ್ರಿಯೆ ಏಕತೆಯನ್ನು ಏಕತೆಯನ್ನು ಖಚಿತಪಡಿಸಿಕೊಳ್ಳುತ್ತದೆ ಖಚಿತಪಡಿಸಿಕೊಳ್ಳುತ್ತದೆ ಖಚಿತ ಖಚಿತಗೊಳಿಸುತ್ತದೆ ಖಚಿತಗೊಳಿಸುತ್ತದೆ ಖಚಿತ ಖಚಿತಗೊಳಿಸುತ್ತದೆ. ಅದೇ ರೀತಿಯಾಗಿ ಮೂರನೇ ಪಾಯಿಂಟ್, ಸಮನ್ವಯತೆಯು ನಿರಂತರ ಪ್ರಕ್ರಿಯೆಯಾಗಿದೆ. ಸಮನ್ವಯತೆಯು ನಿರಂತರ ಸಮನ್ವಯತೆಯು ನಿರಂತರ ಪ್ರಕ್ರಿಯೆಯಾಗಿದೆ. ಸಮನ್ವಯತೆಯು ನಿರಂತರ ಪ್ರಕ್ರಿಯೆಯಾಗಿದೆ. ಅದೇ ರೀತಿಯಾಗಿ ಫೋರ್ತ್ ಪಾಯಿಂಟ್, ಸಮನ್ವಯತೆಯು ಸರ್ವವ್ಯಾಪಕವಾಗಿದೆ. ಸಮನ್ವಯತೆಯು ಸರ್ವವ್ಯಾಪಕವಾಗಿದೆ. ಸರ್ವ ವ್ಯಾಪಕ ಸರ್ವವ್ಯಾಪಕವಾಗಿದೆ. ಅದೇ ರೀತಿಯಾಗಿ ಫಿಫ್ತ್ ಪಾಯಿಂಟ್, ಸಮನ್ವಯತೆಯು ಎಲ್ಲ ವ್ಯವಸ್ಥಾಪಕರ ಜವಾಬ್ದಾರಿಯಾಗಿದೆ. ಸಮನ್ವಯತೆಯು ಎಲ್ಲ ವ್ಯವಸ್ಥಾಪಕರ ಎಲ್ಲ ವ್ಯವಸ್ಥಾಪಕರ ಜವಾಬ್ದಾರಿಯಾಗಿದೆ ಜವಾಬ್ದಾರಿಯಾಗಿದೆ ಎಲ್ಲ ವ್ಯವಸ್ಥಾಪಕರ ಜವಾಬ್ದಾರಿಯಾಗಿದೆ. ಸಿಕ್ಸ್ ಪಾಯಿಂಟ್, ಸಮನ್ವಯತೆಯು ಉದ್ದೇಶ ಪೂರ್ವ ಕಾರ್ಯವಾಗಿದೆ. ಸಮನ್ವಯತೆಯು ಉದ್ದೇಶಪೂರ್ವ ಕಾರ್ಯವಾಗಿದೆ. ಉದ್ದೇಶ ಪೂರ್ವ ಉದ್ದೇಶಪೂರ್ವಕ ಕಾರ್ಯವಾಗಿದೆ. ಉದ್ದೇಶಪೂರ್ವಕ ಕಾರ್ಯವಾಗಿದೆ. ಅದೇ ರೀತಿಯಾಗಿ ಸೆವೆಂತ್ ಪಾಯಿಂಟ್, ಇದರಲ್ಲಿ ಸಿಕ್ಸ್ ಪಾಯಿಂಟ್ ಇದಾವೆ. ಅದೇ ರೀತಿಯಾಗಿ ಇದು ಎಂಟು ಮಾರ್ಕ್ಸ್, ಇದು ಏಟ್ ಮಾರ್ಕ್ಸ್ ಕೇಳ್ತಾರೆ. ಇದು eight marks important, very important question. ನಾಲ್ಕು ಒಳಗೆ ಒಂದು ಕೇಳ್ದೆ ಕೇಳ್ತಾರೆ ಫಿಕ್ಸ್. ಇದು ಏಟ್ ಮಾರ್ಕ್ಸ್. ಅದೇ ರೀತಿಯಾಗಿ ಎಲ್ಲ ವ್ಯವಸ್ಥಾಪಕರ ಜವಾಬ್ದಾರಿಯಾಗಿದೆ. ಸಮನ್ವಯತೆಯು ಸರ್ವವ್ಯಾಪಕವಾಗಿದೆ. ಸಮನ್ವಯತೆಯು ಎಲ್ಲ ವ್ಯವಸ್ಥಾಪಕರ ಜವಾಬ್ದಾರಿಯಾಗಿದೆ. ಸಮನ್ವಯತೆಯು ಉದ್ದೇಶಪೂರ್ವಕ ಕಾರ್ಯವಾಗಿದೆ. ಇದು eight marks, eight marks, eight marks ಮೂರದು ಇಲ್ಲಿ ಮೂರು ಕ್ವಶನ್ ಅದು. ಅದೇ ರೀತಿಯಾಗಿ ಈಗ ಇಲ್ಲೊಂದಿದೆ ನೋಡಿ, ನಾಲ್ಕು ಒಳಗೆ ಒಂದು ಕೇಳ್ತಾರೆ. ಅದೇ ರೀತಿಯಾಗಿ ಈಗ ಪಿ ಒ ಕ್ಯೂ ಐದು ಮಾರ್ಕ್ಸ್ ಕ್ವಶನನ್ನು ನೋಡೋಣ. ಪಿ ಒ ಕ್ಯೂ ಅನ್ನು ನೋಡೋಣ ಬನ್ನಿ. ಪಿ ಒ ಕ್ಯೂ ಕ್ವಶನನ್ನು ನೋಡೋಣ ಬನ್ನಿ. P O Q P O Q ಕ್ವಶನ್ನ ನೋಡೋಣ. ಐದು ಮಾರ್ಕ್ಸ್.
ಕ್ವಶನ್ ಏನು ಕೊಟ್ಟಿದ್ದಾರೆ ಇಲ್ಲಿ ನೋಡೋಣ. ನೀವು ಒಂದು ಸಂಸ್ಥೆಯ ವ್ಯವಸ್ಥಾಪಕರೆಂದು ಊಹಿಸಿ ಅಧಿಕಾರ ಮತ್ತು ಹೊಣೆಗಾರಿಕೆಗಳ ಸಂಬಂಧವನ್ನು ತಿಳಿಸುವ ನಿರ್ವಹಣೆಯ ವಿವಿಧ ಹಂತಗಳನ್ನು ತಿಳಿಸುವುದಾ ತಿಳಿಸುವುದಾದ ರೇಖಾಚಿತ್ರ ಬರೆಯಿರಿ. ಹೆಂಗೆ ಬಿಡಿಸೋದಂತ ಅದ ಮೂರು ಕಾಲಮ್ ಬರ್ತವೆ. ನಾ ಕಾಲಮ್ ಹಾಕ್ತೇನೆ, ಈಗ ಕಾಲಮ್ ಹಾಕ್ಬೇಕಾ ಅದೇ ರೀತಿಯಾಗಿ ನಿಮಗೆ ತಿಳಿಸ್ತೇನೆ. ಕಾಲಮ್ ಹಾಕೋದಂತ ನೋಡೋಣ. ಈಗ ಇದ್ರ ರೀತಿಯಾಗಿ ಕಾಲಮನ್ನು ಹಾಕೋ. ಇದರಲ್ಲಿ ಉನ್ನತ ನಿರ್ವಹಣೆ ಮೇಲಕ್ಕೆ ಏನು ಬರ್ತದೆ ಅಂದರೆ ಉನ್ನತ ಉನ್ನತ ನಿರ್ವಹಣೆ, ಮಧ್ಯಮ ನಿರ್ವಹಣೆ, ಮಧ್ಯಮ ನಿರ್ವಹಣೆ, ಮೂರನೇದು ಕಾರ್ಯಾಚರಣೆಯ ನಿರ್ವಹಣೆ, ಕಾರ್ಯಾಚರಣೆಯ ಕಾರ್ಯಾಚರಣೆಯ ನಿರ್ವಹಣೆ. ಅದರಲ್ಲಿ ಫಸ್ಟ್ ಆಫ್ ಆಲ್ ಉನ್ನತ ನಿರ್ವಹಣೆ ಒಳಗೆ ಯಾರ್ಯಾರು ಬರ್ತಾರಂದರೆ ಮುಖ್ಯ ಹಣಕಾಸು ಅಧಿಕಾರಿ, ಮುಖ್ಯ ಹಣಕಾಸು ಅಧಿಕಾರಿಗಳು. ಅದೇ ರೀತಿಯಾಗಿ ಮಧ್ಯಮ ನಿರ್ವಹಣೆ ಒಳಗೆ ಯಾರ್ಯಾರು ಬರ್ತಾರಂದ್ರೆ ಉತ್ಪಾದನಾ ಉತ್ಪಾದನಾ ವ್ಯವಸ್ಥಾಪಕರು, ಉತ್ಪಾದನಾ ವ್ಯವಸ್ಥಾಪಕರು. ಕಾರ್ಯಾಚರಣೆ ನಿರ್ವಹಣೆ ಯಾರು ಬರ್ತಾರಂದ್ರೆ ಇದ್ರೊಳಗೆ ಮೇಲ್ವಿಚಾರಕರು ಬರ್ತಾರೆ, ಮೇಲ್ವಿಚಾರಕರು. ಮೇಲ್ವಿಚಾರಕರು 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 ಬರ್ತಾರೆ. ಅದೇ ರೀತಿಯಾಗಿ ಈಗ ಇದನ್ನ P O Q five marks ಕೇಳ್ಬೋದು. ಅದೇ ರೀತಿಯಾಗಿ ಎಷ್ಟು ಚಾಪ್ಟರ್ ಎಲ್ಲ ಚಾಪ್ಟರ್ ಒಳಗೆ ಒಂದು ಪಿ ಒ ಕ್ಯೂ ಇರುತ್ತೆ. ಅದ್ರ ಟೂ ಮಾರ್ಕ್ಸ್ ಒಳಗೆ ಮೂರು ಇದೆ, ಮೂರು two marks. First of all two marks, ಒಂದು ಎರಡು ಮೂರು, ಮೂರು ಒಳಗೆ ಒಂದು ಟೂ ಮಾರ್ಕ್ಸ್ ಕೇಳ್ತಾರೆ. ಅದೇ ರೀತಿಯಾಗಿ ಈ ಚಾಪ್ಟರ್ ಬ್ಲೂ ಪ್ರಿಂಟ್ ನೋಡೋದಾದರೆ ಟೂ ಮಾರ್ಕ್ಸ್ ಟೂ ಮಾರ್ಕ್ಸ್ ಕೇಳ್ತಾರೆ, ಏಯ್ಟ್ ಮಾರ್ಕ್ಸ್ ಕೇಳ್ತಾರೆ, ಪಿ ಒ ಕ್ಯೂ ಕೊಟ್ಟಿದ್ದಾರೆ. ಅದೇ ಟೂ ಮಾರ್ಕ್ಸ್ ಮೂರು ಒಳಗೆ ಒಂದು ಕೇಳ್ತಾರೆ, eight marks eight marks eight marks problem eight marks ನಾಲ್ಕು ಒಳಗೆ ಏಯ್ಟ್ ಮಾರ್ಕ್ಸ್ ನಾಲ್ಕು ಒಳಗೆ ಒಂದು ಕೇಳ್ತಾರೆ. ಅದೇ ರೀತಿಯಾಗಿ ಫೈವ್ ಮಾರ್ಕ್ಸ್ ಒಳಗೆ ಕೇರ್ ಕೇಳ್ಬೋದು, ಇಲ್ಲ ಅಂದರೆ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.